ಯಾಕೆ ಮೇಯಿಸ್ತಾ ಇದೀರ ಅಂದ್ರೆ ಕಟ್ಕೊಂಡು ಓಡ್ಸಕ್ ಹಾಕಿವಲ್ಲ.
ಹೆಸರಣ್ಣ ನಿಮ್ದು?
ಕೆಆರ್ ಪೇಟೆ ಹೆಮ್ನಳ್ಳಿ. ಇಲ್ಲಿ ನಾವು ಹಸು ಸಾಕಿದೀವಿ. ಹಸುನಲ್ಲಿ ಈಗ ಇತ್ತೀಚೆಗೆ ಒಂದ್ ಎರಡು ವರ್ಷದಿಂದ ಏನು ಅನುಕೂಲ ಇಲ್ಲ ನಮ್ಗೆ. ಏನ್ ಸರ್ಕಾರದಿಂದ ಪ್ರೋತ್ಸಾಹಧನ ಯಾವ್ದು ಬರ್ತಾ ಇಲ್ಲ ನಮ್ಗೆ. ಈ ಏನ್ ಮಾಡೋದು ಇದಕ್ಕೆ?
ಗೌರ್ಮೆಂಟ್ ಅವರು ಕೊಟ್ಟಿಲ್ಲ ಅಂದ್ರೆ ಈಗ ಅವ್ರನ್ನೇ ಕೇಳಬೇಕು. ಈ ಇನ್ಶೂರೆನ್ಸ್ ಎಲ್ಲ ಕೊಡ್ತಾವ್ರೆ, ಅದರಲ್ಲಿ ನಿಮ್ಗೆ ಏನೋ ಸಿಗ್ತಾ ಇದೆ ಅಂತ.
ಹ್ಮ್ ಏನ್ ಸಿಗ್ತಾನೆ ಇಲ್ಲ, ಎರಡ್ ರೂಪಾಯಿ ಸಿಗ್ತಾ ಇಲ್ಲ ನಮ್ಗೆ.
ಎರಡು ರೂಪಾಯಿ ಸಿಗ್ತಾ ನೀವು ಕೆಲವ್ರು ಹೇಳ್ತಾರೆ ನಮ್ಗೆ ಎರಡ್ ಲಕ್ಷ ಸಿಗುತ್ತೆ, ಒಂದ್ ಲಕ್ಷ ಸಿಗುತ್ತೆ ತಿಂಗಳಿಗೆ ಅಂತ.
ನಮ್ಗೆ ಒಂದ್ ರೂಪಾಯಿ ಸಿಗ್ತಾ ಇಲ್ಲ ಗುರುವೆ.
ಒಂದು ರೂಪಾಯಿ ಸಿಗ್ತಾರೆ ಕೆಲವರು ಹೇಳ್ತಾರಲ್ಲ ಸರ್.
ನಾವ್ ಸಕ್ ಕಟ್ಕೊಂಡ್ ಹಿಂಗೆ ಅನುಭವಿಸ್ತಾ ಕೂತಿದೀವಿ. ದನಿಗ್ ಮೇವೇ ಇಲ್ಲ ಈಗ.
ಹ್ಮ್
ತರ್ಸಕ್ ಹೇಳಿದೀವಿ, ತಂದು ಹಾಕಿಲ್ಲ ಅವ್ರುವೆ. ಐದ್ ಸಾವಿರ ನೂರ್ ರೂಪಾಯಿ ಟನ್ ಕಡ್ಡಿ ತಂದು ಹಾಕು ಅಂತ ಹೇಳವ್ರೆ, ಕಡ್ಡಿನೂ ಬರ್ತಾ ಇಲ್ಲ ಈಗ.
ಹ್ಮ್ ಹ್ಮ್
ಇವತ್ತೇನೋ ತ- ನಿನ್ನೆ ಮೊನ್ನೆ ಮಳೆ ಹಿಡ್ಕತಲ್ಲ, ಕಡ್ಡಿನೂ ಬಂದಿಲ್ಲ.
ಹ್ಮ್
ಈಗ ಏನೋ ಬರ್ತೀವಿ ಅಂತ ಹೇಳವ್ರೆ.
ಹ್ಮ್
ಏನು ಪ್ರಯೋಜನ ಇಲ್ಲ ನಮ್ಗೆ ಹಸುಗಳಲ್ಲಿ, ಹಂಗಾಗ್ಬಿಟ್ಟದೆ. ಹಾ ಹ್ಮ್
ಹಸ್ಗಳು ಏನು ನೀವು ಈ ಎಷ್ಟು ಹೇಳ್ತೀರಣ್ಣ ಅದು?
ಆ, ಇಷ್ಟೇ ನೋಡಿ, ಐದ್ ಹಸು ಇದೀವೆ.
ಹ್ಮ್
ಇವತ್ತೆಲ್ಲ ಹದಿನೈದು ಲೀಟರ್ ಹಾಲಾಕೆ ದುರ್ ಆ, ನಮ್ಗೆ ಕಷ್ಟ ಆಗ್ಬಿಟ್ಟದೆ.
ಹದಿನೈದು ಲೀಟ್ರ್
ಮೇವಿಲ್ಲ, ಹಂಗಾಗ್ಬಿಟ್ಟದೆ ಪರಿಸ್ಥಿತಿಗಳು. ಹ್ಮ್
ನಿಮ್ ಕಡೆ ಎಲ್ಲ ಸಿಗ್ತದಲ್ಲ ಮೇವು, ಆ ಅಡಿಕೆ ತೋಟಗಳೆಲ್ಲ ನಿಮ್ ಕಡೆ ಎಲ್ಲ?
ಎಲ್ಲ ಅಡಿಕೆ ತೋಟಗಳು ಹೊರಗಡೆ ಮೇವು ತರ್ಸ್ಕೋಬೇಕು. ನಮ್ದು ಇಷ್ಟ ದಿನ ಗಂಟ್ಲು ಅಡ್ಜಸ್ಟ್ ಆಯ್ತಾಯ್ತು ಮೇವು, ಈಗ ಮೇವಿಲ್ಲ.
ಹ್ಮ್ ಹ್ಮ್
ಮೇ ಬೇರೆಯವ್ರಿಗೆ ಹೇಳಿದ್ರು ಮೇವು ತಂದು ಹಾಕ್ತೀನಿ ಅಂದ್ರೆ ಅವರು ತಂದು ಹಾಕಿಲ್ಲ. ಐದ್ ಸಾವಿರ ನೂರು ರೂಪಾಯಿ ಟನ್ನು ಕಡ್ಡಿ.
ಕಡ್ಡಿ.
ಹ್ಮ್ ಐದ್ ಸಾವಿರ ನೂರು ರೂಪಾಯಿ ಟನ್ನು ಎಲ್ಲಿಂದ ತಂದು ಹಾಕೊಂಡು ನಾವ್ ಏನ್ ಹಾಲ್ ಕರಿಯೋದು?
ಎಲ್ಲಿ
ಏನ್ ಸರ್ಕಾರದಿಂದ ಏನ್ ಕೊಡ್ತಾ ಇದೀರಿ?
ಎಲ್ಲಿಂದ ತರ್ಸೋದು ನೀವು ಮೇವು?
ಅವರು ಬೇರೆ ಅವರು ಬ್ರೋಕರ್ಗಳು ತಂದು ಹಾಕ್ತಾರೆ ನಮ್ಗೆ. ಅವ್ರು ಅವ್ರಿಗೆ ಹೇಳಿರ್ತೀವಿ, ಫೋನ್ ಮಾಡ್ತೀವಿ. ಹಾ.
ಗೌರ್ಮೆಂಟ್ ಅವ್ರಿಗೆ ಏನು ಕೊಟ್ಟಿಲ್ಲ ಅನ್ಬಿಟ್ಟು ಹೊಸ ಮೇಯ್ಸ ನೀನ್ ಬೆಳ್ಸ್ಕೊಡಕ್ಕಂತನ ಹೊಸ ನಾವೇನ್ ಮೇಯ್ತಾ ಇದೀವಿ, ಮೇಯ್ಸ್ಲೇಬೇಕಲ್ಲ.
ಏಯ್ ಮೇಯಿಸ್ಲೇಬೇಕು ನಮ್ಗೆ.
ಹ್ಮ್
ಅದು ಒಂದು ಎಳ್ನೀರ್ ಕುಯ್ಯಕ್ ಹೋಗೋನು ಏಳ್ನೂರ್ ಎಂಟ್ನೂರ್ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ.
ಹ್ಮ್ ಹ್ಮ್
ಈಗ ನಮ್ಮ ಹಸಿನಲ್ಲಿ ಇಷ್ಟು ಶೆಡ್ ಮಾಡ್ಕೊಂಡಿದೀವಿ.
ಹ್ಮ್ ಹ್ಮ್
ಶೆಡ್ ಮಾಡ್ಕೊಂಡುವೆ ಆ ಮೇವ್ ಹಾಕಿದ್ರು ಆ, ಪ್ರಯೋಜನ ಆಯ್ತಲ್ಲ.
ಹ್ಮ್ ಈಗ ನಿಮ್ ತಿಂಗಳಿಗೆ ಎಷ್ಟು ಸಿಗ್ ಸಿಗ್ಬೋದಣ್ಣ ನಿಮ್ಗೆ ಒಂದು ಅಂದ ಅಂದಾಜು ಅದೇ ಹದಿನೈದು ಲೀಟರ್ ಹ್ಮ್
ಹಂಗಾಗ್ಬಿಟ್ಟದೆ ಪರಿಸ್ಥಿತಿ. ಒಂದ್ ಒಂದು ತಿಂಗಳಲ್ಲಿ ಅದು ನಾವು ಲೆಕ್ಕ ಹಾಕ್ಸಕ್ ಹೋಗಿಲ್ಲ ಅದು. ಆಮೇಲೆ ನಮ್ಮ ಆ, ಅಧ್ಯಕ್ಷರು ಹಾ ಖರ್ಚು ಒಂದ್ ತಿಂಗಳಲ್ಲಿ ಕಮ್ಮಿ ಅಂದ್ರೆ ಹದಿನೈದು ಸಾವಿರ ರೂಪಾಯಿ ತಿಂಗ್ಳು ಮೇಲ್ ಬೀಳ್ತದೆ.
ಖರ್ಚು ಎಷ್ಟು ಬೀಳ್ತದೆ ಅಣ್ಣ? ಖರ್ಚು ಹಾಂ
ಕಡ್ಡಿ ನಮ್ ಸ್ವಂತ ಕಡ್ಡಿ ಆದ್ರೆ ಆ, ಕಮ್ಮಿ ಬೀಳ್ತದೆ.
ಹಾಂ ಹಾಂ
ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮೇಲ್ ಬೀಳ್ತದೆ. ಬರೀ ಬ- ಬರ್ತಾ ಇರೋದು ಹದಿನೈದು ಲೀಟರ್ ಹಾಲು.
ಹದಿನೈದು ಲೀಟ್ರ್.
ಹ್ಮ್
ಈಗ ಹಸ್ಕೊಳ್ಳಿ ಫಲ ಇದೆಯಾ ಇಲ್ಲ ಈ ಎಲ್ಲ ಕರಿತಾರ?
ಏ ಅರ್ಗರವಾಗವ.
ಅರ್ಧ ಹಾಲು ಕಮ್ಮಿ ಆಗುತ್ತೆ, ಹಂಗಾಗಿ ಹದಿನೈದು ಲೀಟರ್ ಕೊಡ್ತಾವೆ.
ಹ್ಮ್ ಹ್ಮ್ ಕಮ್ಮಿ.
ನೀವು ಹಸ್ಕೊಳ್ಳಿ ಎಲ್ಲಿಂದ ತರ್ತೀರ?
ನಾವು ಹೊರಗಡೆ ತರೋಕಿಲ್ಲ, ಇಲ್ಲೇ ನಮ್ಮ ನಮ್ಗ ಹಳ್ಳಿ ಕಡೆ ನೋಡ್ಕೊಂಡ್ ತಾಬತ್ತೀವಿ. ಹ್ಮ್
ಇದು ಚನ್ನಕೆರೆ ಸಂತೆಕೆರೆ ಬರ್ತಾರೆ, ಹೋಗಲ್ಲ.
ಆ ಕಡೆಗ್ ಹೋಗಕ್ ಆ ಕಡೆ ಹೋಗೋದಿಲ್ಲ ನಾವು. ನಮ್ ನಾವು ಆ ಕಡೆನೆ ಹೋಗೋದಿಲ್ಲ.
ಹ್ಮ್
ಹ್ಮ್, ಈ ಕಡೆ ನಮ್ ಸೈಡ್ ನೋಡ್ಕೊಂಡ್ ತಾಬತ್ತೀವಿ.
ತಗೊಂಡು
ನಾನೇ ಎಷ್ಟು ಹಸುಗಳನ್ನ ಕೊಡ್ತಾ ಇದೀನಿ.
ಇದು ಚನ್ನಕೆರೆ ಸಂತೆಲೆಲ್ಲ ಬರ್ತಾವಲ್ಲ ಹಸ್ಗಳು, ಅವ ಅವ ಹೆಂಗೆ ಹಸ್ಕೊಳ್ಳೋದು?
ಅವೆಲ್ಲಕ್ಕೂ ಹೋಗಿಲ್ಲ ನಾವು. ಅವು ನಮಗ್ ಗೊತ್ತಿಲ್ಲ ಅವು, ನಾವು ಸಂತೆಗೆ ಹೋಗೋದಿಲ್ಲ.
ಹ್ಮ್. ಸಂತೆ ಹೋಗೋದು.
ಹ್ಮ್ ಹ್ಮ್.
ನೀವು ಇಲ್ಲಿ ಕೊಡಿಸ್ತಾ ಇರ್ತೀರಿ.
ಇಲ್ಲೇ ನಾವು ನಮ್ಗೆ ಏನ್ ಗೊತ್ತಿರ್ತದ ಅದ್ ತಗೊಬತ್ತೀವಿ. ಅದ್ರಲ್ಲೂ ಸರಿ ಮೇಂಟೈನ್ ಆಯ್ತಾ ಇಲ್ಲ ಹಿಂಗ.
ಹ್ಮ್.
ಹ್ಮ್.
ನೀವು ಹಸ್ಕೊಂಡು ಕೊಡಿಸ್ತೀರಿ ಯಾರ್ಯಾರು ಬೇಕಾದ್ರೆ?
ಯಾರೋ ಬಂದ್ರೆ ಕೊಡ್ಸ್ತೀವಿ. ನಾವ್ ಜಾಸ್ತಿ ಹಸು ಸಾಕಿರ್ತೀವಲ್ಲ, ಹಸು ಹಿಂಗೆ ಹಿಂಗೆ ಇರ್ತವ ಅವೇ ಹಸು ನೋಡೋಣ ಬನ್ನಿ ಅಂತ ಕರ್ಕೊಂಡ್ ಹೋಯ್ತೇವೆ, ಕೊಡಿಸ್ತೀವಿ.
ಹ್ಮ್. ಕೊಡಿಸ್ತೀರಿ ಹಂಗೆ.
ಹ್ಮ್.
ನೀವು ಒಂದ್ ದಿನದಲ್ಲಿ ಎಷ್ಟು ಕೆಲಸ ಮಾಡ್ತೀರ, ಎಷ್ಟು ಅವರ್?
ಒಂದು ದಿನಕ್ಕೆ ಇಬ್ರು ಗಂಡ ಹೆಂಡತಿ ಶ್ರಮ ಪಡ್ತೀವಿ.
ಹ್ಮ್.
ಒಂದ್ ದಿನಕ್ಕೆ ಕಮ್ಮಿ ಅಂದ್ರೆ ಒಂದಿಬ್ರಿಗೆ ಲೇಬರ್ಗೆ ದುಡ್ಡೆಷ್ಟು
ಹ್ಮ್. ನಾವು ಏನು ನಾವು ಒಬ್ರಿಗೆ ಆರ್ನೂರು ರೂಪಾಯಿ ಅಂದ್ರೆ ಒಂದು ಒಂದು ದಿನಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆಯ್ತು.
ಅಷ್ಟು ಬರ್ತಾರೆ ಇಲ್ಲಿ ನಮ್ಗೆ.
ಅಷ್ಟು ಆದಾಯ ಇಲ್ಲ ಹೆಂಗ ಹೊಸ ಮೇಯಿಸ್ತಾ ಇದ್ದೀರ ಅಂತ ನಾನು ಕೇಳಿದೆ.
ಯಾಕ್ ಮೇಯಿಸ್ತಾ ಇದೀರ ಅಂದ್ರೆ ಕಟ್ಕೊಂಡು ಓಡ್ಸಕ್ ಹಾಕಿವಲ್ಲ.
ಹ್ಮ್.
ಮತ್ತೆ ಸಂತೆ ಮಾರಾಕರು ಈಗ ಸಾವಿರ ರೂಪಾಯಿ ಹೇಳಿದ್ರು ಮಾರಾಕ ತಗೊಂಡ್ ಹೋಯ್ತಾರ.
ಹ್ಮ್.
ಅಷ್ಟು ಆದಾಯನೇ ಆಯ್ತಲ್ಲ ಅಲ್ಲಿ.
ಆದಾಯ ಆಗ್ದಾನೆ ನೀವು ಕಟ್ಕೊಂಡು ಹೊಸ ಮೇಯಿಸ್ತಾ ಇದ್ದೀರ ಅಂದ್ರೆ ನೀವು ಹೆಂಗ್ ಮೇಯಿಸ್ತಾ ಇದ್ದೀರ ಅಂತ ನನಗೂ ಅರ್ಥ ಇಲ್ಲ. ಅದು ತಿಂಗಳಿಗೆ ಒಂದ್ ನಿಮ್ಮ ಒಂದು ಐದು ಸಾವಿರನೂ ಉಳಿಲಿಲ್ಲ ಅಂದ್ರೆ ಎಲ್ಲ ಖರ್ಚು ಕಳೆದು ಹೆಂಗ್ ಮೇಂಟೈನ್ ಮಾಡ್ತೀವಿ? ಇಷ್ಟು ಶೆಡ್ ಮಾಡ್ಕೊಂಡು ನೀವು ಹೊಸ ಕಟ್ಕೊಂಡು ಯಾವ ತರ ಮೇಂಟೈನ್ ಮಾಡ್ತಾ ಇದೀರಿ ಅಂತ.
ಯಾವ ತರ ಅಂದ್ರೆ ನಾವು ತೀರಾ ಕಮ್ಮಿ ಆಗ್ಬಿಟ್ಟವ ಹಾಲ್ಗಳೆಲ್ಲವ.
ಹ್ಮ್.
ನಾವು ಅಡ್ಕೆ ಅದು ಇದು ಕಿಡಗಕ್ಕೆ ಅಡ್ಕೆ ಕೊಡ್ಸಕ್ಕೆ ಅದು ಇದಕ್ಕೆ ಹೋಯ್ತಾ ಇರ್ತೀವಿ.
ಹ್ಮ್.
ಅದರಿಂದ ತಂದು ಇಟ್ಕ ಹಾಕ್ತಾ ಹಿಂಗಾಗ್ಬಿಟ್ಟವ ಪರಿಸ್ಥಿತಿ.
ಹ್ಮ್. ಬೇರೆ ಕಡೆ ಅಂತಂದ್ರೆ ಹಸ್ಕೊಳ ಹಾಕೋದು.
ಹ್ಮ್.
ಮತ್ತೆ ಕೆಲವ್ರು ಹೇಳ್ತಾರೆ ನಮ್ ತಿಂಗಳಿಗೆ ಎರಡ್ ಲಕ್ಷ ಆದಾಯ, ಒಂದ್ ಲಕ್ಷ ಆದಾಯ ಹಸಿನಲ್ಲಿ ಹಸಿನಲ್ಲಿ ನಾವು ಎಷ್ಟು ದುಡ್ಡು ಮಾಡ್ಬಿಟ್ಟಿದೀವಿ ಅಂತ ಹೇಳ್ತಾರೆ. ಹ್ಮ್.
ನಾವು ಏನ್ ಮಾಡ್ತಾ ಇದಾರೆ ಬೋಗಸ್ ನಮಗ್ ಗೊತ್ತಿಲ್ಲ ಅದು. ನಾವ್ ಕಂಡಂಗೆ ನಾವ್ ಮಾಡ್ತಾ ಇದೀವಿ ಅಷ್ಟೇ, ಬಿಟ್ರೆ ಇನ್ನೇನು ಇಲ್ಲ.
ಹ್ಮ್. ಎಷ್ಟು ವರ್ಷದಿಂದ ಹಸು ಕಟ್ಟಿದ್ದೀರ?
ನಾನು ಆಲ ಹದಿನೈದು ಇಪ್ಪತ್ತು ವರ್ಷದಿಂದ, ಹದಿನೆಂಟು ವರ್ಷ ಆಯ್ತು ಇಲ್ಲಿ ಕಟ್ಟಿ ಹಸುಗಳು.
ಹದಿನೆಂಟು ವರ್ಷ ನೀವು ಹೊಸ ಕಟ್ಟಿ ಇವತ್ತಿನವರೆಗೂ ಹಸಿನಲ್ಲಿ ಲಾಭ ಮಾಡಿಲ್ಲ.
ಫಸ್ಟ್ ಆಯ್ತು, ಫಸ್ಟ್ ಚೆನ್ನಾಗಿ ಆಯ್ತು.
ಹ್ಮ್.
ಒಂದೊಂದ್ ತಿಂಗಳಲ್ಲಿ ಎಪ್ಪತ್ ಸಾವಿರ ಎಂಬತ್ ಸಾವಿರ ಇದ್ ಬರ್ತಿತ್ತು.
ಹ್ಮ್.
ಇತ್ತೀಚೆಗೆ ಈಗ ಫುಲ್ ಡೌನ್ ಆಗ್ಬಿಟ್ಟವೆ.
ಒಂದ್ ಲೀಟ್ರಿಗೆ ಎಷ್ಟು ಕೊಡ್ತಾರಣ್ಣ ಹಾಲು ಲೀಟ್ರ್?
ಮೂವತ್ತೊಂದು ಮೂವತ್ತೆರಡು ರೂಪಾಯಿ ಕೊಡ್ತಾರ.
ಮೂವತ್ತೆರಡು ರೂಪಾಯಿ ಕೊಡ್ತಾರೆ.
ಹ್ಮ್.
ಇದೇ
ಕಾಸು ಬಂದಾಗ ಕೊಡ್ತಾರ.
ಎಮ್ಮೆ ಹಾಲಿಗೆ ಎಷ್ಟು ಕೊಡ್ತಾರಣ್ಣ?
ಎಮ್ಮೆ ಹಾಲ್ಗೂ ಒಂದ್ ರೂಪಾಯಿ ಹೆಚ್ಚು ಕಮ್ಮಿ ಡಿಫ್ರೆನ್ಸ್ ಮಾಡಿ ಕೊಡ್ತಾರ ಅಷ್ಟೇ.
ಹ್ಮ್.
ನಾವು ಎಮ್ಮೆ ಕಟ್ಕೊಂಡಿಲ್ಲ.
ಡಿಪೆಂಡ್ ಮಾಡ್ತಾರೆ ಎಲ್ಲ ಕಟ್ಕೊಂಡಿಲ್ಲ.
ಹ್ಮ್.
ಅದೇ ಕೆಲವ್ರು ಹೇಳ್ತಾರೆ ನನ್ಗೆ ಒಂದ್ ಲಕ್ಷ ಆದಾಯ, ಈ ಎರಡ್ ಲಕ್ಷ ಆದಾಯ, ನಮ್ ಸೀಮೆ ಕಟ್ಟಿ ಒಳ್ಳೆ ಆದಾಯ ಇದೆ, ಕಟ್ಟಿ ಮೇಯಿಸಿ ಹತ್ತು ಹಸ ಕಟ್ಕೊಂಡು ಇಷ್ಟು ಆದಾಯ. ನಾವು ಮಿನಿಮಮ್ ಒಂದು ಐದು ಹಸ ಕಟ್ಕೊಂಡು ಒಂದು ಹತ್ತು ಸಾವಿರ ಉಳಿಯುತ್ತಲ್ವ?
ಸರಿ ಆಯ್ತು. ಈಗ ಐದ್ ಸಾವಿರ ನೂರು ರೂಪಾಯಿ ಟನ್ ಕಡ್ಡಿ ತಂದ್ ಹಾಕಿ ನೀವು ಮೂವತ್ತೊಂದು ರೂಪಾಯಿ ಹಾಲಿನ ರೇಟ್ ಕೊಡ್ತೀರಲ್ಲ, ನಾವ್ ಯಾವ ರೀತಿ ಮಾಡ್ಬೇಕು?
ಹ್ಮ್. ಹ್ಮ್. ಯಾವ ರೀತಿ ಮಾಡ್ಬೇಕು ಅಂದ್ರೆ ಇವಾಗ ಅದನ್ನ ನೀವು ನಾವು ಕೆಲವರು ಅರ್ಥ ಮಾಡ್ಕೋಬೇಕು.
ಹ್ಮ್.
ಈಗ ಯಾರೋ ಹೇಳ್ಬಿಟ್ರು ಅಂದ್ಬಿಟ್ಟು ಈಗ ಅವ್ರೆಲ್ಲರೂ ಕೇಳಕ್ಕಾಗಲ್ಲ.
ಒಂದ್ ಲೀಟರ್ ನೀರೆಷ್ಟು?
ಈ ಇಪ್ಪತ್ತು ರೂಪಾಯಿ.
ಹಾ.
ಇಪ್ಪತ್ತು ರೂಪಾಯಿ ಒಂದು ಲೀಟರ್.
ಹಾ, ನೀರು ನೀರ್ಗೂ ಹಾಲ್ಗೂ ವ್ಯತ್ಯಾಸ ಇರಕ್ಕಿಲ್ವಾ? ಒಂದು ಮೇವ್ ಹಾಕ್ನಿಲ್ಲ ಆ ಹಸುಗಳ ಹಾಲೇ ಕೊಡಕ್ಕಿಲ್ಲ ಅವು, ತಿಂಡಿ ಕೊಡ್ಲಿಲ್ಲ ಅಂದ್ರೆ.
ಹ್ಮ್.
ಇಪ್ಪತ್ತು ರೂಪಾಯಿ ಲೀಟರ್ ಹಾಲ್ಗೂ ನೀರ್ಗೂ ಮೂವತ್ತು ರೂಪಾಯಿ ಲೀ ಮೂವತ್ತೊಂದು ರೂಪಾಯಿ ಲೀಟರ್ ಹಾಲ್ಗೂ ವ್ಯತ್ಯಾಸ ಇರಕ್ಕಿಲ್ವಾ? ಸರ್ಕಾರದವ್ರು ಏನ್ ಮಾಡ್ತಾ ಇದಾರು?
ಸರ್ಕಾರದವ್ರು ಇದನ್ನೆಲ್ಲ ಕೆಳಕ್ಕೆ ಹೋಗುದ್ರೆ ನೀವ್ ಏನ್ ಮಾಡ್ತಾ ಇದ್ರೆ, ಏನ್ ಮಾಡ್ತಾ ಏನು ಕೆಳಗಡೆ ಬರ್ತಾ ಇದೆ. ಇದು ಒಂದು ಎಷ್ಟಡಿ ಎಷ್ಟಡಿ ಮಾಡ್ತಿದ್ದೀರಾ?
ಇದು ಇಪ್ಪತ್ತೆಂಟು ಅಡಿ ಹಿಂಗೆ, ಹಿಂಗೆ ಹದಿನೆಂಟು ಅಡಿ.
ಹ್ಮ್. ಹಿಂಗೆ ಹಿಂಗೆ ಇಪ್ಪತ್ತೆಂಟು ಅಡಿ, ಹಿಂಗೆ ಹದಿನೆಂಟು ಅಡಿ ಉದ್ದ.
ಹಿಂಗೆ ಇಪ್ಪತ್ತೆಂಟು ಅಡಿ, ಹಿಂಗೆ ಹದಿನೆಂಟು ಅಡಿ. ಹ್ಮ್ ಹ್ಮ್.
ಹಾ, ಹದಿನೆಂಟು ಅಡಿ ಆಯ್ತಾ?